ನಮಸ್ಕಾರ ವೀಕ್ಷಕರೇ, ಅನ್ನ ಭಾಗ್ಯ ಯೋಜನೆಯಲ್ಲಿ ಎರಡು ತಿಂಗಳ ಹಣ ಆದ್ರೂ ಜಮಾ ಆಗ್ತಾ ಇದೆ. ಈ ಮೊದಲು ಇಪ್ಪತ್ತೆರಡು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಾ ಇರುವಂತದ್ದು. ಸುಮಾರು ಐದು ಜನ ಇದ್ದ ಮನೆಗೆ ಒಂದು ಸಾವಿರದ ಏಳ್ನೂರು ಹಣ ಆದ್ರೂ ನಿಮಗೆ ಜಮಾ ಆಗತ್ತೆ. ಸುಮಾರು ಆರು ಜನ ಇದ್ದ ಮನೆಗೆ ಎರಡು ಸಾವಿರದ ನಲ್ವತ್ತು ರೂಪಾಯಿ ಆದ್ರೂ ಹಣ ಜಮಾ ಆಗತ್ತೆ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುವಂತದ್ದು. ಇಪ್ಪತ್ತೆರಡು ಜಿಲ್ಲೆಗಳಂತೂ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಆ ಒಂದು ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ಬಹಳ ಮುಖ್ಯವಾಗಿರುವಂತಹ ಮಾಹಿತಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಈ ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ನೀವು ಕೇಳಿರ್ಬೋದು, ಈಗಾಗಲೇ ಈ ಒಂದು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ, ಈ ಕಡೆ ರಾಗಿಯನ್ನ ಕೊಡ್ತೇವೆ ಅಂತ ಹೇಳ್ತಾರೆ. ಒಂದೊಂದು ಆ ದಕ್ಷಿಣ ಕನ್ನಡ ಸೈಡು ಮತ್ತೆ ಮತ್ತೆ ಒಂದು ಆ ಗೋಧಿಯನ್ನ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಎಲ್ಲಗಳು ನಿಮ್ಗೆ ತಲೆಯಲ್ಲಿ ಹೋಗಿ ನಿಮ್ಗೆ ಏನ್ ಕೂಡ ಅರ್ಥ ಆಗ್ತಾ ಇರೋದೆಲ್ಲ ಕನ್ಫ್ಯೂಸ್ ಆಗಿಬಿಟ್ಟಿರ್ತೀರಿ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ಹತ್ತು ಕೆಜಿ ಅಕ್ಕಿ ಕೊಡ್ತಾರಾ ಅಥವಾ ಪದಾರ್ಥಗಳನ್ನ ಕೊಡ್ತಾರಾ ಅಥವಾ ಬೇರೆ ಐಟಮ್ಸ್ಗಳನ್ನ ಕೊಡ್ತಾರಾ ಎಲ್ಲನೂ ಕೂಡ ಚರ್ಚೆ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಅಕ್ಕಿ ಏನು ಸಿಗ್ತಾ ಇದೆ ಅಲ್ವಾ ನಿಮಗೆ ಐದು ಕೆಜಿ ಅಕ್ಕಿ, ಅದೇ ರೀತಿಯಾಗಿ ಐದು ಕೆಜಿ ಅಕ್ಕಿಯ ಬದಲಾಗಿ ಹಣ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ನಿಮಗೆ ಎರಡು ತಿಂಗಳ ಹಣ ಆದ್ರೂ ಬರ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ಮಾತನಾಡೋದಾದ್ರೆ ಈ ಎರಡು ತಿಂಗಳ ಹಣ ಯಾವ ಯಾವ ತಿಂಗಳದಂದ್ರೆ ಅಕ್ಟೋಬರ್ ಮತ್ತೆ ನವೆಂಬರ್ ತಿಂಗಳ ಹಣ ಆಗಿರುತ್ತೆ. ಅದೇ ರೀತಿಯಾಗಿ ಒಂದು ಡಿಸೆಂಬರ್ ತಿಂಗಳ ಹಣ ಕೂಡ ನೀವು ಕೇಳ್ಬೋದು. ಸದ್ಯಕ್ಕೆ ಇವೆರಡು ತಿಂಗಳ ಹಣ ನಿಮಗೆ ಕ್ಲಿಯರ್ ಆದ ತಕ್ಷಣ ಡಿಸೆಂಬರ್ ಹಣ ನಿಮಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಇದಕ್ಕಿಂತ ಮುಂಚೆ ಒಂದು ಅಪ್ಡೇಟು ಪ್ರತಿಯೊಬ್ಬರು ಕೂಡ ನಾವು ಚರ್ಚೆ ಮಾಡಬೇಕಾಗಿದೆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ. ಯಾಕಪ್ಪ ಅಂದ್ರೆ ಒಂದು ತಿಂಗಳದ ಹಣ ಹಾಕ್ತಾರೆ, ಒಂದು ತಿಂಗಳದ ಹಣ ಪೆಂಡಿಂಗ್ ಉಳಿಸ್ತಾರೆ. ಈ ರೀತಿ ಸಾಕಷ್ಟು ಕಡೆ ಆಗಿದೆ. ಎಲ್ಲರ ಪ್ರತಿಯೊಬ್ಬರ ಖಾತೆಗಳನ್ನ ನಾವು ಚೆಕ್ ಮಾಡಿದ್ರೆ, ಪ್ರತಿಯೊಬ್ಬರ ಒಂದು ಸ್ಟೇಟ್ಮೆಂಟ್ ಅನ್ನ ಚೆಕ್ ಮಾಡಿದ್ರೆ ನಮಗ್ ಗೊತ್ತ ಕಂಡು ಬರುತ್ತೆ. ಅಲ್ಲಿ ಒಂದ್ ತಿಂಗಳದ ಹಣ ಜಮಾ ಆಗಿದ್ರೆ ಎರಡು ತಿಂಗಳದ ಹಣ ಆದ್ರೂ ಪೆಂಡಿಂಗ್ ಉಳಿದಿರತ್ತೆ ಈ ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ಮಾತ್ರ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಲ್ಲಿ ಆ ರೀತಿ ಪ್ರಾಬ್ಲಮ್ ಏನಿಲ್ಲ, ಸರಿಯಾಗಿ ಹಣ ಹಾಕ್ತಾರೆ. ಆದ್ರೆ ಈ ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ಒಂದ್ ತಿಂಗಳದ ಹಾಕಿದ್ರೆ ಎರಡು ತಿಂಗಳದ ಪೆಂಡಿಂಗ್ ಉಳಿಸ್ತಾ ಇರುವಂತದ್ದು ನಾವು ಕಾಣ್ತೀವಿ. ಯಾಕಂದ್ರೆ ಇಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡಿದಾಗ ಡಿ ಬಿ ಟಿ ಆ್ಯಪ್ ಅನ್ನ ನೀವು ಚೆಕ್ ಮಾಡಿ, ಮುಖ್ಯವಾಗಿ ನಿಮಗೆ ಗೊತ್ತಾಗತ್ತೆ ತಾನಾಗಿನೇ ಒಂದ್ ತಿಂಗಳದ ಹಣ ಬಂದಿರುತ್ತೆ, ಎರಡು ತಿಂಗಳದ ಅಥವಾ ಮೂರು ತಿಂಗಳದ ಪೆಂಡಿಂಗ್ ಉಳಿದಿರುತ್ತೆ. ಈ ರೀತಿ ಆಗ್ಬಾರ್ದಲ್ವಾ? ಸೊ ಇದಕ್ಕೆ ನಾವು ಸರ್ಕಾರಕ್ಕೆ ಮನವಿಯನ್ನ ಕಳಿಸ್ಬೇಕು, ನಾವು ಅವರಿಗೆ ತಿಳಿಸ್ಬೇಕು, ಈ ರೀತಿ ಸರಿಯಾಗಿ ನೀವು ಹಣ ಜಮಾ ಮಾಡ್ತಾ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಹನ್ನೊಂದನೇ ಕಂತಿನಲ್ಲಿ ಪೆಂಡಿಂಗ್ ಉಳಿದ ಕಾರಣಕ್ಕಾಗಿ ಪ್ರತಿಭಟನೆ ಮಾಡಿದ್ರು ಮಹಿಳೆಯರು, ಆಕ್ರೋಶ ವ್ಯಕ್ತಪಡಿಸಿದ ಕಾರಣಕ್ಕಾಗಿ ಮತ್ತೆ ಸರ್ಕಾರ ಏನ್ ಮಾಡ್ತು, ಹಣವನ್ನ ಹಾಕ್ತು. ಅದೇ ರೀತಿ ಇಲ್ಲಿ ಕೂಡ ಮಾಡತ್ತೆ. ಆದ್ರೆ ನಾವು ಒಂದ್ ಸ್ವಲ್ಪ ಹೆಜ್ಜೆಯನ್ನ ಮುಂದಿಡ್ಬೇಕಾಗತ್ತೆ. ಈಗಾಗಲೇ ನೀವು ಒಂದು ಅನ್ನ ಭಾಗ್ಯ ಯೋಜನೆಯ ಒಂದು ಡಿ ಬಿ ಟಿ ಆ್ಯಪ್ ಅನ್ನ ಚೆಕ್ ಮಾಡಿದ್ರೆ ಗ್ಯಾರಂಟಿ ನಿಮ್ಗೆ ಗೊತ್ತಾಗತ್ತೆ.
ಎರಡರಿಂದ ಮೂರು ಕಂತುಗಳಾದ್ರೂ ನಿಮಗೆ ಬರಬೇಕಾಗಿರುವಂಥದ್ದು ಬಂದಿರೋದಿಲ್ಲ. ಸೊ ಹೀಗಾಗಿ ಇದರಿಂದ ಬಹಳಷ್ಟು ಜನರ ಕಡೆ ಈ ರೀತಿ ಆಗ್ತಾ ಇದೆ. ಸೊ ಅವರಿಗೆ ಸಿಗಬೇಕಾಗಿರುವಂತಹ ಹಣ ಸಿಗ್ತಾ ಇಲ್ಲ. ಸೊ ಬರ್ತಕ್ಕಂತಹ ಐದು ಕೆ ಜಿ ಕೂಡ ಕೇಂದ್ರ ಸರ್ಕಾರದ್ದು, ಇನ್ನು ಐದು ಕೆ ಜಿ ಬದಲಾಗಿ ಅಕ್ಕಿ ಈ ಒಂದು ಹಣವನ್ನ ಕೊಡ್ತಾ ಇದಾರಲ್ವಾ, ಸೊ ಅದನ್ನು ಕೂಡ ಸರಿಯಾಗಿ ಹಾಕ್ತಾ ಇಲ್ಲ. ಸೊ ಇದನ್ನು ಕೂಡ ಸರಿಯಾಗಿ ಹಾಕ್ತಾ ಇಲ್ಲ. ಈ ಕಡೆ ಅಕ್ಕಿನೂ ಕೂಡ ಕೇಂದ್ರ ಸರ್ಕಾರದ ಬರ್ತಾ ಇದೆ. ಇವ್ರು ಟೋಟಲಿ ಹತ್ತು ಕೆ ಜಿ ಕೊಡ್ತೇವೆ ಅಂತ ಹೇಳಿದ್ರು, ಸರಿಯಾಗಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರಿಂದನೂ ಕೂಡ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಸೊ ಇದು ಜನರಿಂದನೂ ಕೂಡ ಅಭಿಪ್ರಾಯ ಈ ರೀತಿ ಬರ್ತಾ ಇದೆ. ಸೊ ನೀವು ಕೂಡ ಒಂದ್ ಸ್ವಲ್ಪ ನೋಡ್ಕೊಳ್ಬಹುದು, ಗೊತ್ತಾಗ್ಬಿಡತ್ತೆ. ಈಗ ಸದ್ಯದಲ್ಲಿ ಮಾತ್ರ ಎರಡು ತಿಂಗಳ ಹಣ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದಾರೆ, ಜಮಾ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ನಿಮಗೆ ಜಮಾ ಆಗಿದಾ ಇಲ್ವಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೀವೇ ಖುದ್ದಾಗಿ ನಮ್ಮ ಕಮೆಂಟ್ ಮಾಡಿ ತಿಳಿಸ್ಬೇಕಾಗತ್ತೆ. ಈಗ ಈ ಒಂದು ಇಪ್ಪತ್ತೆರಡು ಜಿಲ್ಲೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ ಕೇಳಿ. ಆಮೇಲೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳ್ತಾರಾ ಅಥವಾ ಟೋಟಲಿ ನಮಗೆ ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ತಾರಾ, ಯಾವುದು ಸರಿ ಯಾವುದು ಕೆಟ್ಟು ಅನ್ನುವಂಥದ್ದನ್ನ ಮಾತನಾಡೋಣ. ಇಲ್ಲಿ ನೋಡಿ, ಈ ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ಇಪ್ಪತ್ತೆರಡು ಜಿಲ್ಲೆಗಳಿಗಾದ್ರೂ ಬರ್ತಾ ಇದೆ. ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಆದ್ರೂ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ಸು ಹೆಚ್ಚಾಗಿದೆ. ಸೊ ಎಲ್ಲರೂ ಕೂಡ ಆ ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ವೇಟ್ ಮಾಡಿ ನೋಡೋಣ, ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗತ್ತೆ ಅಂತ ಹೇಳಿದ್ದಾರೆ. ಈಗ ನೋಡಿ, ಒಂದ್ ಕೆಲಸ ಮಾಡಿ, ನಿಮ್ಮ ಒಂದು ಮೊಬೈಲಲ್ಲಿ ಡಿ ಬಿ ಟಿ ಆ್ಯಪ್ ಮುಖಾಂತರ ಚೆಕ್ ಮಾಡ್ಕೊಳ್ಬೋದು, ಯಾವ ಕಂತುಗಳು ಜಮಾ ಆಗಿದಾವೆ, ಯಾವ ಕಂತುಗಳು ಜಮಾ ಆಗಿಲ್ಲ ಅನ್ನುವಂಥದ್ದನ್ನ ತಿಳ್ಕೊಳ್ಬೋದು. ಸೊ ಡಿ ಬಿ ಟಿ ಆ್ಯಪನ್ನು ಮುಖ್ಯವಾಗಿ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಆ ಒಂದು ವಿಡಿಯೋನ ನೋಡಿಕೊಂಡು ಆಮೇಲೆ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಬೋದು. ಚೆಕ್ ಮಾಡ್ಕೊಂಡ ತಕ್ಷಣ ಯಾವ ಕಂತುಗಳು ಜಮಾ ಆಗಿದ್ದಾವೆ, ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಡೇಟ್ ಕೂಡ ಇರುತ್ತೆ, ಅಲ್ಲಿಂದ ನೋಡಿಕೊಂಡು ನಿಮಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೋದು. ಇಷ್ಟು ಆದರೆ ನಿಮಗೆ ಇನ್ನು ಪದಾರ್ಥಗಳ ಬಗ್ಗೆ ಮಾತಾಡೋಣ, ಮತ್ತೆ ಅಕ್ಕಿ ಬಗ್ಗೆ ಮಾತಾಡೋಣ. ಇಲ್ಲಿ ಕೇಳಿ ವೀಕ್ಷಕರೇ, ಈಗ ಮೊದಲೇ ಹೇಳಿದ್ರು ಕೆ ಎಚ್ ಮುನಿಯಪ್ಪನವರು ನಾವು ಹತ್ತು ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಈ ಕಡೆ ಪದಾರ್ಥಗಳನ್ನ ಕೊಡ್ತೇವೆ ಅಂತಾನು ಕೂಡ ಹೇಳಿದ್ರು. ಆದ್ರೆ ಈಗ ಈ ಒಂದು ಪದಾರ್ಥಗಳನ್ನು ಕೊಡ್ಲಿಲ್ಲ, ಅಕ್ಕಿನೂ ಕೊಡ್ಲಿಲ್ಲ, ಕೊನೆಯದಾಗಿ ನಮಗೆ ಹಣನೇ ಹಾಕ್ತಾ ಇದ್ರು, ಅದನ್ನು ಕೂಡ ಸರಿಯಾಗಿ ಹಾಕ್ತಾ ಇಲ್ಲ. ಇದು ಮುಖ್ಯವಾಗಿ ಸರ್ಕಾರಕ್ಕೇನೆ ಒಳ್ಳೆಯದು ಇದು. ಯಾಕಂದ್ರೆ ಪ ಹಣ ಕೊಡೋದಾದ್ರೆ ಒಂದ್ ತಿಂಗಳದ್ದು ಹಾಕ್ಬೋದು, ಎರಡು ತಿಂಗಳದ್ದು ಪೆಂಡಿಂಗ್ ಉಳಿಸ್ಬೋದು, ಅಥವಾ ಮೂರು ತಿಂಗಳದ್ದು ಪೆಂಡಿಂಗ್ ಉಳಿಸ್ಬೋದು. ಆದ್ರೆ ಪದಾರ್ಥಗಳನ್ನ ಕೊಟ್ಟಿದ್ರೆ ಸರಿಯಾಗಿ ಅಂಗನವಾಡಿ ಕೇಂದ್ರಗಳಲ್ಲಿ ಈ ಒಂದು ಸಾರಿ ಈ ಒಂದು ರೇಷನ್ ಅಂಗಡಿಗಳಲ್ಲಿ ಹಣ ಹಾಕೊ ಈ ಒಂದು ಪದಾರ್ಥಗಳನ್ನು ಕೊಡಬೇಕಾಗತ್ತೆ ಒಂದು, ಅಥವಾ ಟೋಟಲಿ ಅಕ್ಕಿ ಕೊಟ್ಟಿದ್ರೆ ಹತ್ತು ಕೆ ಜಿ ಅಕ್ಕಿನೂ ಕೂಡ ನಮ್ಮ ಕೈಯಲ್ಲಿ ಡೈರೆಕ್ಟಾಗಿ ಕೊಡಬೇಕಾಗತ್ತೆ. ಆದರೆ ಹಣ ಕೊಡೋದಾದ್ರೆ ಸಾಕಷ್ಟು ಫಲಾನುಭವಿಗಳಿಗೆ ಪೆಂಡಿಂಗ್ ಉಳಿಸ್ಬೋದು, ಸಾಕಷ್ಟು ಜನರಿಗೆ ಹಣ ಹಾಕದೇನೆ ಇರ್ಬೋದು, ಸಾಕಷ್ಟು ಕಂತುಗಳನ್ನು ಕೊಡದೇ ಇರ್ಬೋದು, ಈ ರೀತಿ ಮಾಡ್ಬೋದು ಅವರು. ಹೀಗಾಗಿ ಇದರಿಂದ ಸರ್ಕಾರಕ್ಕೆ ಉಳಿತಾಯ ಇದೆ. ಮೊದಲೇ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ನೀವು ಕೇಳಿರ್ಬೋದು ಈಗಾಗಲೇ ಮಾಧ್ಯಮಗಳಲ್ಲಿ. ಅದೇ ರೀತಿಯಾಗಿ ಈಗ ಬಸ್ ಕಂಡಕ್ಟರ್ಗಳ ಬಗ್ಗೆನೂ ಕೂಡ ಕೇಳಿರ್ಬೋದು, ಎಷ್ಟೊಂದು ಹಣ ಪೆಂಡಿಂಗ್ ಉಳಿಸಿದ್ದಾರೆ. ಆ ಶಕ್ತಿ ಯೋಜನೆಯಲ್ಲಿ ಒಂದು ಸಾವಿರ ಆಗಿರಲಿ, ಜನ ಅವರು ಒಂದು ಆ ವೇತನವನ್ನು ಹೆಚ್ಚಳ ಮಾಡ್ಬೇಕಂತನೂ ಕೂಡ ಹೇಳಿದ್ದಾರೆ. ಅದೇ ರೀತಿಯಾಗಿ ಸಾಕಷ್ಟು ಕಂಡೀಷನ್ಗಳನ್ನು ಹಾಕಿದ್ದಾರೆ. ಟೋಟಲಿ ಎರಡು ಸಾವಿರದ ಏಳ್ನೂರು ಕೋಟಿ ಆದರೂ ಹಣ ಅವರಿಗೆ ಕೊಡಬೇಕಾಗಿರುವಂಥದ್ದು. ಮೂವತ್ತೆಂಟು ತಿಂಗಳ ಹಣ ಇನ್ನೂ ಕೂಡ ಕೊಟ್ಟಿಲ್ಲ. ಇದೆಲ್ಲನೂ ಕೂಡ ನಾವು ಕಂಡು ನೋಡ್ದ ಆದರೆ ಸುಮಾರು ನಾಲ್ಕು ಸಾವಿರ ಕೋಟಿವರೆಗೂ ಕೂಡ ಸಾರಿಗೆ ಇಲಾಖೆಗೆ ಹಣ ಸರ್ಕಾರ ಕೊಡೋದಿದೆ. ಅಂಥದ್ರಲ್ಲಿ ಈಗ ಅನ್ನ ಭಾಗ್ಯದಲ್ಲಿ ಕೂಡ ಹಣ ಹಾಕ್ತಾರೋ ಇಲ್ವೋ ಅನ್ನುವಂಥದ್ದು ನಾವು ಕಾಯ್ದು ನೋಡಬೇಕಾಗಿರುವಂಥದ್ದು. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಹದಿನಾರನೇ ಕಂತಿನ ಹಾಕ್ತಾರೋ ಇಲ್ವೋ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಸೊ ಹಾಗಾದ್ರೆ ಇದನ್ನೆಲ್ಲನೂ ಕೂಡ ನಾವು ನೋಡಿದ ತಕ್ಷಣ ನಮ್ಗೆ ಗೊತ್ತಾಗತ್ತೆ ಸರ್ಕಾರದ ಬಳಿ ಹಣ ಮುಕ್ತಾಯವಾಗ್ಲಿಕ್ಕೆ ಬಂದಿದೆ, ಆರ್ಥಿಕ ಪರಿಸ್ಥಿತಿ ಅಂತೂ ಹದಗೆಟ್ಟಿದೆ ಅನ್ನುವಂಥದ್ದನ್ನ ನಾವು ಕಂಡು ಇಲ್ಲಿ ಕಾಣಬಹುದು. ಯಾಕಂದ್ರೆ ಆ ರೀತಿ ಪೆಂಡಿಂಗ್ ಏನೇ ಉಳಿಸ್ತಿರ್ಲಿಲ್ಲ ಹಣ ಇದ್ರೆ. ಎಲ್ಲರಿಗೂ ಕೂಡ ಈ ಒಂದು ಸಾರಿಗೆ ಇಲಾಖೆಗೆ ಹಣ ಕೊಟ್ಟು ಎಲ್ಲ ಕ್ಲಿಯರ್ ಮಾಡ್ತಾ ಇದ್ರು. ಆ ವೇತನ ಕೂಡ ಹೆಚ್ಚು ಮಾಡ್ಬೇಕಂತ ಹೇಳಿದರೆ ಸುಮಾರು ಒಂದು ಲಕ್ಷ ಹದಿನೈದು ಸಾವಿರ ಆ ಒಂದು ಸರ್ಕಾರಿ ನೌಕರರಿಗೆ ವೇತನವನ್ನ ಹೆಚ್ಚು ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಆ ಎಲ್ಲ ಕಂಡೀಷನ್ಗಳನ್ನು ಹಾಕಿದರೆ ಒಂದು ಸುಮಾರು ನಾಲ್ಕರಿಂದ ಐದು ಕಂಡೀಷನ್ಗಳು. ಸೊ ನಿಮಗೆ ಅದ್ರ ಬಗ್ಗೆ ಈಗಾಗಲೇ ಸಪ್ರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ, ಅಲ್ಲಿಂದ ನೀವು ನೋಡ್ಕೊಳ್ಬಹುದು. ಸರ್ಕಾರದ ಬಳಿ ಹಣ ಇಲ್ಲ ಅನ್ನುವಂಥದ್ದು ನಾವು ಇಲ್ಲಿ ಕಾಣ್ಬೋದು. ಈಗ ನೋಡೋಣ, ವೇಟ್ ಮಾಡಿ ನಿಮ್ಮ ಖಾತೆಗೆ ಜಮಾ ಮಾಡ್ತಾರಾ ಅಥವಾ ಇಲ್ವಾ. ಸದ್ಯಕ್ಕಂತೂ ನಿಮಗೆ ಹೇಳ್ಬೇಕಂದ್ರೆ ಈ ಒಂದು ಅಕ್ಕಿ ಕೊಡೋದು ಡೌಟು, ಟೋಟಲಿ ಹತ್ತು ಕೆ ಜಿ ಅಕ್ಕಿ ಕೊಡೋದು ಡೌಟು. ಈ ಕಡೆ ಆ ನಿಮಗೆ ಐದು ಐಟಮ್ಸ್ಗಳನ್ನ ಕೊಡ್ತೇವಂತ ಹೇಳಿದ್ರಲ್ಲ ಮೊದಲು, ಆ ಐಟಮ್ಸ್ಗಳನ್ನ ಕೊಡೋದು ಡೌಟು. ಯಾಕಂದ್ರೆ ಸರ್ಕಾರ ಈಗ ಮೊದಲಿಗೆ ಹೇಳ್ಬೇಕಂದ್ರೆ ಈ ಒಂದು ಹಣ ಹಾಕ್ತಾರೆ, ಒಂದೊಂದು ತಿಂಗಳದು ಒಂದೊಂದು ತಿಂಗಳದ್ದು ಪೆಂಡಿಂಗ್ ಉಳಿಸೋದು ಇದೇ ಅವ್ರಿಗೆ ಸರಿಯಾಗಿ ನಡೀತಾ ಇದೆ. ಹೀಗಾಗಿ ಸರ್ಕಾರದವ್ರು ಏನ್ ಮಾಡ್ತಾರೆ, ಇದನ್ನೇ ಮುಂದೆ ನಡ್ಸ್ಕೊಳ್ತಾ ಹೋಗ್ತಾರೆ ಅನ್ಸೋ ಅನ್ನುವಂತಹ ಮಾ ಒಂದು ಮಾಹಿತಿಗಳು ಈಗ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ನಿಮಗೆ ಪದಾರ್ಥಗಳನ್ನಾಗಿರ್ಲಿ ಅಥವಾ ಹತ್ತು ಕೆ ಜಿ ಟೋಟಲಿ ಅಕ್ಕಿಗಳನ್ನಾಗಿರ್ಲಿ ಕೊಡೋದು ಡೌಟು. ಐದು ಕೆ ಜಿ ಅಕ್ಕಿ ಕೊಡ್ತಾರೆ, ಇನ್ನು ಐದು ಕೆ ಜಿಯ ಬದಲಾಗಿ ಈ ಒಂದು ಆ, ಈ ಒಂದು ಹಣವನ್ನ ಕೊಟ್ಟು ಕ್ಲಿಯರ್ ಮಾಡ್ತಾರೆ. ಆದ್ರೆ ಹಣವನ್ನ ಸರಿಯಾಗಿ ಹಾಕೋದಿಲ್ಲ. ಈ ಒಂದು ತಲೆ ಸರ್ಕಾರದ ಒಂದು ತಲೆಯಲ್ಲಿ ಇರ್ಬೋದು ಅಂತ ಎಲ್ಲ ಎಲ್ಲರ ಅನಿಸಿಕೆ ಬರ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಅನಿಸಿಕೆ ಕೂಡ ಅದೇ ಇದೆ. ಈಗ ಪದಾರ್ಥಗಳನ್ನ ಕೊಟ್ಟಿದ್ರೆ ಡೈರೆಕ್ಟಾಗಿ ಕೊಡಬೇಕು, ಈ ಕಡೆ ಅಕ್ಕಿ ಕೊಟ್ಟಿದ್ರೆ ಡೈರೆಕ್ಟಾಗಿ ಕೊಡಬೇಕು. ಅದಕ್ಕೆ ಸುಮ್ಮನೆ ಪದ ಒಂದು ಹಣವನ್ನ ಕೊಟ್ಟಿದ್ರೆ ನಾವು ಏನಾರ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇಷ್ಟು ನಿಮಗೆ ಆ ಒಂದು ಕೊಡ್ತಾ ಇರುವಂಥದ್ದು. ಈಗ ಮುಂದೆನೂ ಕೂಡ ಅದೇ ನಡೆಯುತ್ತೆ. ಏನಾದರೂ ಬೇರೆ ಅಪ್ಡೇಟ್ಸ್ಗಳು ಕೆ ಎಚ್ ಮುನಿಯಪ್ಪನವರು ಕೊಟ್ಟಿದ್ರೆ ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟು ಬಿಡ್ತೀನಿ. ಸೊ ಅದಕ್ಕೆ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಇಷ್ಟು ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.